ಶ್ರೀ ವೆಂಕಟೇಶಾಯ ಶ್ರೀ ಶ್ರೀನಿವಾಸಾಯ ಧರ್ಮ ಸಂಸ್ಥಾಪಕಾಯ ತಿರುಮಲಾವಾಸಾಯ. ಶ್ರೀ ವೆಂಕಟೇಶಾಯ ಶ್ರೀ ಶ್ರೀನಿವಾಸಾಯ ಧರ್ಮ ಸಂಸ್ಥಾಪಕಾಯ ತಿರುಮಲ.
ಆ, ನಾನು ಇದೇ ಸ್ಥಳದಲ್ಲೇ ಹುಟ್ಟಿರೋದು. ಐವತ್ತು ವರ್ಷ ಆಯ್ತು ನಮ್ಮ ದೇಶ ಬಿಟ್ಟು ಹೋಗಿ. ಆದ್ರೆ ನನ್ನ ನಂಬಿಕೆ ಅನ್ನೋದು ನಾನು ಬಿಟ್ಟಿಲ್ಲ. ಯಾಕಂದ್ರೆ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ದೇವರು ಅಂತ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಿದೆ, ಒಳ್ಳೆ ಒಳ್ಳೆ ಕೆಲಸದಲ್ಲಿದ್ದಾರೆ. ಆದ್ರೂ ದಿನಾ ಬೆಳಿಗ್ಗೆ ಇದೇ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ಜರ್ಮನಿಯಲ್ಲಿ ಇದ್ಕೊಂಡು.
ಮೇಡಮ್, ಏನ್ ಅನ್ಸುತ್ತೆ ಮೇಡಮ್ ಈ ದೇವಾಲಯಕ್ಕೆ ಇವತ್ತು ನೀವು ಬಂದಿದ್ದೀರಾ, ಏನ್ ಅನ್ಸುತ್ತೆ ನಿಮಗೆ?
ಏನ್ ಅನ್ಸುತ್ತೆ, ಇಷ್ಟು ಚೆನ್ನಾಗಿ ನಾವು ಮಾಡ್ತೀವಿ ಅಂದ್ಕೊಂಡಿರ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನರಿಗೆ ಎಷ್ಟೋ ಕಷ್ಟ ಇತ್ತು, ನಮಗೂ ಕಷ್ಟ ಇತ್ತು. ಈ ದಿನ ಆ ಕಷ್ಟಗಳೆಲ್ಲ ತ- ಹೋಗಿದೆ. ಆದ್ರಿಂದ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲ ಹರಕೆಗಳೂ ನನಗೆ ಇದುವರೆಗೂ ಯಾವುದು ಒಂದು ಇದಾಗಿಲ್ಲ.
ಈ ಗ್ರಾಮಸ್ಥರಿಗೆ ಹೇಳೋದಾದ್ರೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಈ ದೇಶಕ್ಕೆ ಹೇಳೋದಾದ್ರೆ ಏನ್ ಹೇಳಕ್ ಬಯಸ್ತೀರಾ?
ಈ ಗ್ರಾಮ ಇದು ನಮ್ಮ ಮಾತೃಭಾಷೆ, ನಮ್ಮ ದೇಶ, ನಮ್ಮ ಹಳ್ಳಿನಲ್ಲಿರುವ ನಮ್ಮ ಗ್ರಾಮಸ್ಥರೆಲ್ಲರೂ ಅವರು ಸಹ ತುಂಬಾ ನಮಗೆ ಸ ಇದು ಸಹಾಯ ಮಾಡ್ತಾರೆ. ಅವರು ಸಹ ಇಂಪ್ರೂವ್ ಮಾಡಿದ್ದಾರೆ ನಮ್ಮ ದೇವಸ್ಥಾನ.
ಇದು ನೀವು ಪ್ರತಿ ವರ್ಷ ನೀವು ಏ- ಬರ್ತೀರಾ, ಹೇಗ್ ಬರ್ತೀರಾ ಮೇಡಮ್ ನೀವು?
ನಾವು ಬರ್ತೀವಿ ಸರ್, ಹೋದ ವರ್ಷನೂ ಬಂದಿದ್ದೆ. ವರ್ಷ ವರ್ಷ ನಾವು ಬರ್ತೀವಿ.
ಜರ್ಮನಿ
ಅಲ್ಲ, ಪ್ರತಿ ವರ್ಷ ನೀವು ಈ ಜಾತ್ರೆಗೆ ಬರ್ತೀರಾ ನೀವು ಅಂತ?
ಅಂದ್ರೆ ಈ- ಬರ್ತೀವಿ,
ಜಾತ್ರೆ ಆದಾಗ ಪ್ರತಿ ವರ್ಷ ಬಂದು ಆ- ಆ-
ಅವ್ರ ಅವ್ರದೇ ಜಾತ್ರೆ
ನಮ್ದೇ ಇದು ಪೂಜೆ.
ಏನ್ ಅನ್ಸುತ್ತೆ ಮೇಡಮ್?
ಅದು ತುಂಬಾ ಸಂತೋಷ. ಎಲ್ಲೂ ಸಿಗಲ್ಲ ಸರ್ ಅದು. ನಾವು ಎಲ್ಲೇ ಹೋಗ್ಲಿ ಯುರೋಪ್ನಲ್ಲಿ, ಇಲ್ಲಿ ಬಂದಷ್ಟು ಹೋದಷ್ಟು, ಇಲ್ಲಿ ಬಂದು ದೇವ್ರ ಪೂಜೆ ಮಾಡೋದಷ್ಟು ತೃಪ್ತಿ ನಮ್ಗೆಲ್ಲೂ ಸಿಗಲ್ಲ. ಇದು ಅವನು ಡಿಪ್ಲೊಮಾಟ್, ಅವನು ಪ್ರತಿ ಅವನು ಜರ್ಮನ್ ಇದ್ರಲ್ಲಿ ಇದ್ದಾನೆ ಕಾನ್ಸುಲೇಟ್ ನಲ್ಲಿ. ಜರ್ಮನ್ ಅಲ್ಲಿ ಜರ್ಮನ್ ಕಾನ್ಸುಲೇಟ್ ನಲ್ಲಿ ಬಾಗ್ದಾದಿಲ್ಲ, ಯಾವ್ದು ಬಾಯ್ ರೂಟ್, ಬಾಯ್ ರೂಟ್ ನಲ್ಲಿರುವಾಗ ಕಂಪ್ಲೀಟ್ ಎಲ್ಲ ಗ್ಲಾಸ್ ಎಲ್ಲ ಒಡೆದು ಅವನ ರೂಮ್ ನಲ್ಲಿ ಅವ್ನ್ ಕೆಲಸ ಮಾಡೋ ಕಡೆ ಎಲ್ಲ ಇಬ್ಬರು ಸತ್ತೋದ್ರು.
ಬಾಗ್ದಾದ್ ಬಾಗ್ದಾದ್
ಆದ್ರೆ ದೇವ್ರನ್ನ ಇಟ್ಟಿದ್ದಾನೆ ಅವ್ನು ನಮ್ಮ ಇದೇ ದೇವ್ರಿಗೆ ಒಂದು ಚೂರು ಏನೂ ಹೋಗ್ಲಿಲ್ಲ ಅಲ್ಲಿ.
ದೇವ್ರು
ಅದು ತುಂಬಾ ನಂಬಿಕೆ ನಮ್ಗೆ.
ಆ ರೂಮ್ ಮಾತ್ರ ಸೇಫ್.
ಒಂದು ಬಿದ್ದಿಲ್ಲ ಸರ್, ನಾಲ್ಕು ಕಡೆ ಗ್ಲಾಸ್ ಎಲ್ಲ ಚೂರ್ ಚೂರ್ ಆಯ್ತು. ಅಷ್ಟು ಸತ್ಯ ಇದೆ ನಮ್ಮ ದೇವರಲ್ಲಿ.
ನೀಲಮೇಘ ಶ್ಯಾಮಾಯ ಪುರಾಣ ಪುರುಷಾಯ ತಿರುಮಲಾವಾಸಾಯ ಗಜರಾಜ ರಕ್ಷಕಾಯ ನೀಲಮೇಘ ಶ್ಯಾಮಾಯ ಪುರಾಣ ಪುರುಷಾಯ ತಿರುಮಲಾವಾಸಾಯ ನಂದನಂದನಾಯ ಭಕ್ತವತ್ಸಲಾಯ ಬ್ರಹ್ಮಾಂಡ ರೂಪಾಯ ತಿರುಮಲ ಶ್ರೀವಾಸಾಯ ನಂದನಂದನಾಯ ಭಕ್ತವತ್ಸಲಾಯ ಬ್ರಹ್ಮಾಂಡ ರೂಪಾಯ ತಿರುಮಲ ಶ್ರೀವಾಸಾಯ ಅಲಂಕಾರ ಪ್ರಿಯಾಯ ಪರಮದಯ.
When, um, when my parents moved to Germany, uh, they were twenty years old, and they never forget where they came from. They came from the Nagalahalli, from Karnataka, in a time where no Hindus were exist in Germany, and they raised us really properly, and they also taught us what Hinduism is. And um, I'm really proud of my parents that they taught us this belief, and they said to us that here are our roots. And that's why they brought us every time when they could to this place and to say this is our roots. And that's why I'm here to follow their steps and to continue their legacy.
Are you proud about a Hinduism? Are you proud about Hindu?
I'm proud to be a Hindu because it's a really tolerant and open uh, religion. It uh, combines a lot of good values, uh, no matter where you come from and who you are. Hinduism connects everybody. And uh, this is something that is extraordinary, and we should all be proud.
What do you say about the Indian peoples? What you say about uh, India and what you say for Hinduism? Totally India.
Indian culture.
Indian culture.
The Indian culture is, um, is so rich in culture heritage, and we should all be proud, even when I'm not um, raised up here in India. For all Indians who are living abroad, it's a connection to their motherland, and um, we should all be connected, and we are all connected. So I really appreciate um, to belong to this society and to this uh, religion community.
Thank you.
ಅಂಬರಧರಾಯ ಕೌಸ್ತುಭಭೂಷಣಾಯ ಅಕ್ರೂರ ಪ್ರಿಯಾಯ ಆಶ್ರಿತ ವರದಾಯ ಭಕ್ತಜನ ಪ್ರಿಯಾಯ ಸಹ್ಯಾದ್ರಿವಾಸಾಯ ದುರಿತ ನಿವಾರಣಾಯ ತಿರುಮ.
ಭಗವದ್ ಭಕ್ತರಲ್ಲಿ ವಿನಂತಿ. ಈ ದೇವಾಲಯದಲ್ಲಿ ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ.
ಅನಾದಿ ಕಾಲದಿಂದ ಸುಮಾರು ನೂರಿಪ್ಪತ್ತು ವರ್ಷಗಳ ಕಾಲದಿಂದ ನಡ್ಕೊಂಡು ಬರ್ತಾ ಇರುವಂತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ದಿವಂಗತ ಕೃಷ್ಣಾರೆಡ್ಡಿ ಮತ್ತು ಶಾರದಮ್ಮನವರು ನೇತೃತ್ವದಲ್ಲಿ ಅದ್ಭುತವಾಗಿ ಒಂದು ಅಮೋಘವಾಗಿ ನಡೀತಾ ಇರುವಂತ ಒಂದು ಕಾರ್ಯಕ್ರಮ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರ ಬಂದ ದಿನ ವಿಶೇಷವಾಗಿ ಭಗವಂತನಿಗೆ ಒಂದು ಕಲ್ಯಾಣೋತ್ಸವ ಮಾಡೋದು ಅಂದ್ರೆ ತುಂಬಾ ಅದೃಷ್ಟದಿಂದ ಕೂಡಿರೋದು. ಸುಮಾರು ವರ್ಷಗಳಿಗೆ ನೋಡಿದ್ರು ಒಂದ್ಸಾರಿನೇ ಆ ಶ್ರವಣ ನಕ್ಷತ್ರ ಕೂಡಿದ ಒಂದು ಶ್ರಾವಣ ಮಾಸ ಬರೋದು. ಅದಕ್ಕೋಸ್ಕರ ಇಂಥ ಅದ್ಭುತವಾದ ಒಂದು ದೇವಾಲಯದಲ್ಲಿ ಭಕ್ತಾದಿಗಳ ಸಹಕಾರದಿಂದ, ಊರಿನವರ ಸಹಕಾರದಿಂದ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಾನೆ ಇರ್ತವೆ ಪ್ರತಿ ವರ್ಷ.
ನೂರ ಇಪ್ಪತ್ತನೇ ವರ್ಷ ನಮ್ಮ ಗುಡಿಗೆ.
ಕಂಪ್ಲೀಟ್ ಡೆಮಾಲಿಷ್ ಮಾಡಿ ಇಪ್ಪತ್ತು ವರ್ಷ ಮುಂಚೆ ಇವರು ಶುರು ಮಾಡಿದ್ರು. ಇವರು ನಮ್ಮ ಅಣ್ಣ ರಘುರಾಮ್ ರೆಡ್ಡಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಇವರೆಲ್ಲ ಸೇರಿ ಮಾಡಿದ್ರು. ಅವ್ರು ಮಾಡಿದ್ರು ಫಸ್ಟ್ ಇಪ್ಪತ್ತು ವರ್ಷ ಆಯ್ತು. ಹತ್ತು ಇಪ್ಪತ್ತು ವರ್ಷ ಮುಂಚೆ ಇದನ್ನ ಪ್ರತಿಷ್ಠಾಪನೆ ಮಾಡಿ ಇವತ್ತು ವರ್ಷಾಚರಣೆ ಮಾಡ್ತಾ ಇದ್ದೀವಿ. ಇವ್ರು ಫಸ್ಟ್ ಗರ್ಭಗುಡಿ, ಅಣ್ಣವ್ರದ್ದು ಗರ್ಭಗುಡಿ, ಅಕ್ಕ ಅವರು ಟೆಂಪಲ್ ಎಲ್ಲ ರೆಡಿ ಮಾಡಿದ್ರು. ಎಲ್ಲಾನು ಮಾಡಿ ಇವಾಗ ವರ್ಷ ವರ್ಷ ನಾಳೆ ಆ, ಸುಮಾರು ಒಂದು ಒಂದೂವರೆ ಎರಡು ಸಾವಿರ ಜನ ಸೇರ್ತಾರೆ. ನಾಳೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನಾಳೆ ಎಲ್ರಿಗೂ
ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಈ ಒಂದು ಗ್ರಾಮದಲ್ಲಿ ಬಹಳ ವಿಶೇಷವಾಗಿ, ವಿಭಿನ್ನವಾಗಿ, ವೈಭವವಾಗಿ, ಆನಂದವಾಗಿ ವಿಜೃಂಭಣೆಯಿಂದ ನಿತ್ಯ ಪೂಜೆಗಳು ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ವರ್ಷಕ್ಕೆ ಒಂದು ಸಲ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶ್ರೀ ಶ್ರೀನಿವಾಸ ಸ್ವಾಮಿಯ ದೇವಾಲಯದಲ್ಲಿ ವಾರ್ಷಿಕೋತ್ಸವ, ಅದರ ಜೊತೆಗೆ ಶ್ರೀವಾರಿ ಕಲ್ಯಾಣೋತ್ಸವ, ಶ್ರೀ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇಪ್ಪತ್ತು ವರ್ಷಗಳಿಂದ ಜೀರ್ಣೋದ್ಧಾರ ಪ್ರತಿಷ್ಠೆ ಆಗಿದೆ. ಅದಕ್ಕೂ ಹಿಂದೆ ಒಂದು ಸಾವಿರದ ಮೂರನೇ ಇಸ್ವಿಗೂ ಮುಂಚೆಯಿಂದ ಈ ಒಂದು ದೇವಾಲಯ ನಿರ್ಮಾಣ ಆಗಿದೆ. ತದನಂತರ ಇಲ್ಲಿ ಶ್ರೀಮತಿ ಶಾರದಮ್ಮನವರು, ದಿವಂಗತ ಕೃಷ್ಣಾರೆಡ್ಡಿ ದಂಪತಿಗಳು, ವಿಶೇಷವಾಗಿ ಅವರ ಜೊತೆಗೆ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳ ಸಹಕಾರ ಪ್ರೋತ್ಸಾಹದಿಂದ ಈ ಒಂದು ದೇವಾಲಯ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ವರ್ಷಕ್ಕೆ ಒಂದು ಸಲ ಬಹಳ ಆನಂದವಾಗಿ ಈ ಒಂದು ವಾರ್ಷಿಕೋತ್ಸವ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅನ್ನದಾನ ಇರುತ್ತೆ. ತುಂಬಾ ಜನಗಳು ಇಲ್ಲಿ ಬಂದಿದ್ದಾರೆ. ಈ ಒಂದು ದೇವಾಲಯದಲ್ಲಿ ಹರಕೆಯನ್ನ ಮಾಡ್ಕೊಂಡಿದ್ದಾರೆ. ಮಕ್ಕಳಿಲ್ಲದೆ ಅವರಿಗೆ ಮಕ್ಕಳ ಭಾಗ್ಯ ಸಿಕ್ಕಿದೆ. ಅದೇ ರೀತಿ ಕೆಲಸ ಉದ್ಯೋಗ ಇಲ್ಲ ಅನ್ನೋರಿಗೆ ಉದ್ಯೋಗ ಪ್ರಾಪ್ತಿಯಾಗಿದೆ. ಮತ್ತೆ ಯಾರಿಗೆ ಕಂಕಣ ಭಾಗ್ಯ ಆಗಿಲ್ಲ ಅವರಿಗೆಲ್ಲರೂ ಕೂಡ ಕಲ್ಯಾಣ ಪ್ರಾಪ್ತಿಯಾಗಿದೆ. ಈ ಒಂದು ನೀವು ಕೇಳಿದ ಪ್ರಶ್ನೆ, ವಾರ್ಷಿಕೋತ್ಸವ ಅಂದರೆ ಏನು? ನಾವು ವರ್ಷಕ್ಕೆ ಒಂದು ಸಲ ಬರ್ತ್ಡೇ ಅಂದ್ರೆ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳಿ ವರ್ಷಕ್ಕೆ ಒಂದು ಸಲ ನಾವು ಹೇಗೆ ವರ್ಷಕ್ಕೆ ಒಂದು ಸಲ ಆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ವರ್ಷಕ್ಕೆ ಒಂದು ಸಲ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದಿನ ಅಂತ ಹೇಳಿ ಅದ್ದೂರಿಯಾಗಿ ಅದನ್ನ ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಒಂದು ಕಲ್ಯಾಣೋತ್ಸವ ಒಂದು ಫಲ ಏನಪ್ಪಾ ಅಂತಂದ್ರೆ ಅಶ್ವಮೇಧ ಯಾಗ ಮಾಡಿಸಿದ ಪುಣ್ಯದ ಫಲ ಪ್ರಾಪ್ತಿ ಆಗುತ್ತೆ. ನಮ್ಮ ಒಂದು ಆರೋಗ್ಯ ವೃದ್ಧಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಸಮೃದ್ಧಿ ಆಗುತ್ತೆ, ಕಲ್ಯಾಣ ಸಕಲ ಕಲ್ಯಾಣಗಳು ಉಂಟಾಗುತ್ತೆ. ಅದೇ ರೀತಿಯಾಗಿ ಆ ಒಂದು ಕಲ್ಯಾಣೋತ್ಸವ ನೋಡೋದ್ರಿಂದ ಮಾಡಿಸೋದ್ರಿಂದ ಯಾವ ರೀತಿ ಒಂದು ಪುಣ್ಯ ನಮ್ಗೆ ದೊರಕುತ್ತೆ ಅಂತಂದ್ರೆ, ಶತ್ರು ಏನ್ ಮಾಡ್ತಾನೆ, ನೇರವಾಗಿ ಬರ್ತಾನೆ, ಕತ್ತಿ ತಗೊಂಡು ಎದುರಿಸ್ಬೋದು. ಹಿತಶತ್ರು ಜೊತೆಯಲ್ಲೇ ಇರ್ತಾನೆ, ಜೊತೆಯಲ್ಲೇ ಊಟ ಮಾಡ್ತಾನೆ, ಜೊತೆಯಲ್ಲಿ ನಾವೆಲ್ಲ ಅಂದ್ಕೊಂಡಿರ್ತೀವಿ ನಮ್ಗೇನು ಕೆಟ್ಟದ್ ಬಯಸ್ತಾ ಇಲ್ಲ, ಇವನಿಂದ ಒಳ್ಳೇದಾಗ್ತದೆ ಅಂದ್ರೆ ಖಂಡಿತ ಒಳ್ಳೇದಾಗ್ತಾ ಇಲ್ಲ, ಬೆನ್ನಿಗೆ ಚೂರಿ ಆಗ್ತಾ ಇರ್ತಾನೆ ಹಿತಶತ್ರು, ಅವನನ್ನ ಕಂಡು ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂದವ್ರು ಯಾರಾದ್ರೂ ನಮ್ಮ ಜೊತೆಯಲ್ಲಿದ್ದರೆ ಅಂತವರ ಕಾಟದಿಂದ ನಮ್ಮನ್ನು ಪಾರು ಮಾಡ್ತಾನೆ. ಹೀಗಾಗಿ ಇನ್ನು ಅನೇಕ ಫಲಗಳಿದೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವಾರ್ಷಿಕೋತ್ಸವದಲ್ಲಿ ಸುದರ್ಶನ ಹೋಮವನ್ನ ಮಾಡ್ತಾರೆ. ಸುದರ್ಶನ ಹೋಮ ಮಾಡೋದ್ರಿಂದ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹೆಣ್ಣು ದೇವತೆಗಳಲ್ಲಿ ಚಂಡಿಯಾಗ ಅಂತ ಮಾಡ್ತಾರೆ, ಶತಚಂಡಿ, ನವಚಂಡಿ ಈ ರೀತಿಯಾಗಿ. ಅದೇ ರೀತಿಯಾಗಿ ಗಂಡು ದೇವರಲ್ಲಿ ಇಲ್ಲಿ ವಿಷ್ಣು ಪುರಾಣದ ಪ್ರಕಾರ ಮಹಾಸುದರ್ಶನ ಯಾಗ ಮಾಡಿದ್ದೆ ಆದರೆ ಆ ಚಂಡಿ ಹೋಮ ಮಾಡಿದಷ್ಟು ಪುಣ್ಯದ ಫಲ ಸಿಗುತ್ತೆ. ಒಂದು ಚಂಡಿ ಹೋಮಕ್ಕೆ ಸಮ ಮಹಾಸುದರ್ಶನ ಯಾಗ. ಹಾಗಾಗಿ ಸುದರ್ಶನ, ಅಖಂಡ ನಾರಸಿಂಹ, ಇಲ್ಲ ದೇವತೆಗಳ ಪರಿವಾರ ದೇವತೆಗಳ ಮತ್ತೆ ಮೂರ್ತಿ ಅಂತಂದ್ರೆ ಇಲ್ಲಿ ಶ್ರೀ ಶ್ರೀನಿವಾಸ ಸ್ವಾಮಿ, ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿಯ ಒಂದು ವಿಶೇಷವಾದ ಮೂರ್ತಿ ಹೋಮಗಳು ಕೂಡ ಆಗುತ್ತೆ. ಮತ್ತೆ ಪರಿವಾರ ಅಂತಂದ್ರೆ ಇಲ್ಲಿ ಗಣಪತಿ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ಇದೆ, ಅದೇ ರೀತಿಯಾಗಿ ಈ ಕಡೆ ಮಹಾಲಕ್ಷ್ಮಿ ಅಂತಿದೆ. ಮತ್ತೆ ಆ ಕಡೆ ನೀವು ನೋಡಿದ್ರೆ ಗರ್ಭಗುಡಿಯ ಎಡಭಾಗದಲ್ಲಿ ಅಲ್ಲಿ ಹಳೆ ಮೂರ್ತಿಗಳು, ಆ ಒಂದು ದೇವರನ್ನ ಶ್ರೀದೇವಿ ಭೂದೇವ ಸಮೇತ ಅದನ್ನ ಅಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರೆ ಎಲ್ಲೂ ಬಿಡೋದು ಬೇಡ ಅಂತ ಹೇಳಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಈ ಗ್ರಾಮಸ್ಥರ, ಆ ಅಕ್ಕಪಕ್ಕದ ಗ್ರಾಮಸ್ಥರ ವಿಶೇಷವಾಗಿ ಇಲ್ಲಿ ಮೇಜರ್ ಡೋನರ್ ಅಂತಂದ್ರೆ ಇವರೇ ಅಂತ ಅನ್ಸುತ್ತೆ, ಶಾರದಮ್ಮನವರು ಮತ್ತೆ ದಿವಂಗತ ಕೃಷ್ಣಾರೆಡ್ಡಿನವರು ಮತ್ತೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಹಾಗಾಗಿ ಎಲ್ಲ ಭಕ್ತರು ಕೂಡ ಇಲ್ಲಿ ಬಂದು ಈ ಒಂದು ಎರಡು ದಿನಗಳ ಕಾಲ ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ದಿನ ಭಾನುವಾರ, ಅಂದ್ರೆ ನಾಳೆ ಬೆಳಿಗ್ಗೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಹುಣ್ಣಿಮೆ ಬೇರೆ ಇದೆ ನಲ್ಲಿ.
ಎಂಟು
ಅದೇ ರೀತಿಯಾಗಿ ಇಲ್ಲಿ ಉಪಕರ್ಮ ಅಂತ ಜನಿವಾರದ ಹಬ್ಬ ಕೂಡ ಇದೆ, ರಾಖಿ ಕಟ್ಕೊಳ್ಳುವಂತ ರಕ್ಷಾಬಂಧನ ಇದೆಲ್ಲ ಸೇರಿ ಒಟ್ಟುಗೂಡಿ ಬಂದಿದೆ. ತುಂಬಾ ವಿಶೇಷವಾದ ಒಂದು ಹುಣ್ಣಿಮೆ. ಆ ಹುಣ್ಣಿಮೆ ಪ್ರಯುಕ್ತ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ಎಲ್ಲ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಎಲ್ಲ ಭಕ್ತರಿಗೂ ಕೂಡ ಸಕಲ ವಿಧದಲ್ಲಿಯೂ ಸನ್ಮಂಗಳವನ್ನ ಶ್ರೀ ಶ್ರೀನಿವಾಸ ಉಂಟು ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರೇ ಶ್ರೀನಿವಾಸ.
ಸ್ವಂತ ಗ್ರಾಮ ಬಂದು ಯರನಾಗನಹಳ್ಳಿ ವಿಲೇಜು. ನಾವು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ಪ್ರತಿ ವರ್ಷ ನಮ್ಮ ಕುಟುಂಬದವರು ಗೂಳಿರೆಡ್ಡಿ ಅವರ ಫ್ಯಾಮಿಲಿ ಮುಕ್ಕೋಟಿ ಏಕಾದಶಿ ಹಬ್ಬವನ್ನು ಆಚರಿಸ್ತಾ ಬರ್ತಾ ಇರೋದು ಸಂಪ್ರದಾಯವಾಗಿರುತ್ತೆ. ಟೂ ತೌಸಂಡ್ ಒಂದರಲ್ಲಿ ಅದೇ ತರ ದೇ ದೇವಸ್ಥಾನ ಪೂಜಾ ಕೈಂಕರ್ಯಗಳಿಗೆ ಬಂದಾಗ ದೇವಸ್ಥಾನವು ಶಿಥಿಲಗೊಂಡಿತ್ತು. ಆವಾಗ ನಮ್ಮ ಗ್ರಾಮಸ್ಥರು, ನಮ್ಮ ಸ್ನೇಹಿತರನ್ನೆಲ್ಲ ಕರೆಸಿ ಮಾತಾಡಿದ್ರು, ಏನಾದರೂ ಒಂದು ಹುಟ್ಟಿದ ಗ್ರಾಮಕ್ಕೆ ಒಂದು ವ್ಯವಸ್ಥೆ ಮಾಡೋಣ, ದೇವರು ಅನ್ನೋದನ್ನ ನಂಬಿಕೆ ಇದೆ ಅಂತ ಹೇಳಿ ಕೇಳಿದಾಗ ಯಾರು ಮುಂದೆ ಬಂದಿಲ್ಲ. ಸರಿ, ನಾನೇ ಪ್ರಾರಂಭ ಮಾಡಿ ನಮ್ಮ ಅರ್ಚಕರನ್ನ ಕರೆಸಿ ಈ ತರ ಮಾಡ್ಬೇಕು ಅಂತಿದೆ, ಸದ್ಯಕ್ಕೆ ಗರ್ಭಗುಡಿ ಪ್ರತಿಷ್ಠಾಪನೆ ಮಾಡಿ ಮಾಡೋಣ, ನಾನು ಒಬ್ಬನೇ ಮಾಡ್ತೀನಿ ಅಂತೇಳಿ ಹೇಳಿದಾಗ ಅವರೆಲ್ಲ ಮುಂದೆ ಬಂದು ಒಪ್ಪಿದಾಗ ಗರ್ಭಗುಡಿ ಪ್ರಾ ಪ್ರಾರಂಭ ಮಾಡಿದ್ರು. ಅದು ಒಂದು ಹಂತಕ್ಕೆ ಬಂದ ಮೇಲೆ ಇವರು ಜರ್ಮನಿಂದ ಬಂದ್ರು. ಬಂದಾಗ ಈ ಅಮ್ಮ, ಇವ್ರ ಯಜಮಾನರು, ಇವ್ರ ಮಕ್ಕಳೆಲ್ಲ ಬಂದಾಗ ನಮ್ಮ ಮನೆಯಲ್ಲಿ ಊಟ ಮಾಡುವಾಗ ಈ ಸಬ್ಜೆಕ್ಟ್ ಅನ್ನ ಅವ್ರಿಗೆ ಕನ್ವೆ ಮಾಡಿದೆ. ಈ ತರ ಇದೆ, ನೀವೇನೋ ಸಹಾಯ ಮಾಡಿದ್ರೆ ಈ ಗುಡಿಯನ್ನ ಪ್ರಾರಂಭ ಮಾಡಿದ್ರೆ ಉತ್ಸಾಹ ಉತ್ಸಾಹ ಮಾಡ್ಬೋದು, ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಆತ ಒಂದೇ ಮಾತು ಹೇಳಿದ್ರು ನಮ್ಮ ಭಾವ ಕೃಷ್ಣಾರೆಡ್ಡಿ ಅವರು, ಅದೇನಿದೆ ನಾನು ಕೊಡ್ತೀನಿ, ಅದು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಆಮೇಲೆ ಇವ್ರ ತಮ್ಮನಿಗೆ ಹೇಳಿದ್ವು, ಒಪ್ಪಿದ್ರು. ನನಗೆ ಪ್ರಮೋಷನ್ ಆಗಿ ನಾನು ಮೈಸೂರು ಟ್ರಾನ್ಸ್ಫರ್ ಆದೆ. ಅಲ್ಲಿ ಇದ್ಕೊಂಡು ಅವಾಗ ಅವಾಗ ಬಂದು ಸೂಪರ್ವೈಸ್ ಮಾಡ್ತಾ ಇದ್ರು. ಟೂ ತೌಸಂಡ್ ತ್ರೀನಲ್ಲಿ ಸೇಮ್ ಹದಿನೆಂಟು ಹತ್ತೊಂಬತ್ತಕ್ಕೆ ಪ್ರತಿಷ್ಠಾಪನೆ ಮಾಡಿ ಹೊಸದಾಗಿ ದೇವರ ಎಲ್ಲ ಗುಡಿ ಇದು ಮಾಡಿ ಪ್ರಾರಂಭ ಆಯಿತು. ಪ್ರತಿ ವರ್ಷನೂ ಅವರು ಹದಿನೆಂಟು ಹತ್ತೊಂಬತ್ತಕ್ಕೆ ಆಗಸ್ಟ್ ತಿಂಗಳಲ್ಲಿ ಬರ್ತಾರೆ, ಪೂಜೆ ಕೈಂಕರ್ಯ ಎಲ್ಲ ಮಾಡಿಸ್ತಾರೆ. ಇದಾದ ನಂತರ ನಮ್ಮದೇ ಕುಟುಂಬದವರಿಂದ ಮುಕ್ಕೋಟಿ ಏಕಾದಶಿಯನ್ನು ಇದೇ ತರ ವಿಜೃಂಭಣೆಯಿಂದ ಮಾಡಿ ಗ್ರಾಮಸ್ಥರು, ಅಕ್ಕಪಕ್ಕದವರು ಎಲ್ಲ ಇವರು ಕರೆಸಿ ಪೂಜೆ ಮಾಡಿ ಪ್ರಸಾದ ವಿನಿಯೋಗ ಮಾಡುವುದು ಸಂತೋಷ ಪಟ್ಟು ಜನರೆಲ್ಲ ನಮ್ಗೆ ಆಶೀರ್ವಾದ ಮಾಡೋದ್ರಿಂದ ಈ ದೇವರು ನಮಗೂ ಚೆನ್ನಾಗಿಟ್ಟಿದ್ದಾರೆ, ನಮಗೂ ಎಲ್ಲ ಸುಖಕರವಾಗಿದ್ದೀವಿ. ನಮ್ಮ ಮಕ್ಕಳಿಗೆ ಎಲ್ರಿಗೂ ಗೂಡಿ ರೆಡ್ಡಿ ಅವ್ರ ಫ್ಯಾಮಿಲಿಗೆ ಎಲ್ಲ ಸೌಕರ್ಯಗಳು ಕೊಟ್ಟು ದೇವ್ರು ಚೆನ್ನಾಗಿಟ್ಟಿದ್ದಾರೆ ದೇವ್ರಿಗೆ. ಆದ್ರಿಂದ ನಾವು ಸೇವೆ ಮಾಡ್ತಾ ಇದ್ದೀವಿ ಅಂತ ನನ್ನ ಅಭಿಪ್ರಾಯ.
ನಾನು ಹೇಳಿದ್ರೆ ಇಪ್ಪತ್ತು, ಹತ್ತೊಂಬತ್ತು ಆದ್ಮೇಲೆ ಬರ್ತಾರೆ ಇಪ್ಪತ್ತು, ಅದು ಇಪ್ಪತ್ತು, ನಿಮ್ಗೆಲ್ಲರೂ ಬರ್ಲಿ ತೊಂಬತ್ತು, ನಿಮಗೆ ಬಾರದೇ ಇರಲಿ ಆಪತ್ತು, ಹಾಗೆ ಇರಲಿ ನಿಮ್ಮ ನಿಯತ್ತು, ಭಗವಂತ ಕೊಡ್ತಾನೆ ಒಳ್ಳೆ ತಾಕತ್ತು. ಈಗ ಪ್ರಥಮ ಬಾರಿಗೆ ದೀಪವನ್ನ ಬೆಳಗುವುದರ ಮೂಲಕ, ದೀಪವನ್ನು ಹಚ್ಚುವುದರ ಮೂಲಕ ಕಾರ್ಯಕ್ರಮ ಆರಂಭ ಆಯಿತು. ನಿಮಗೆಲ್ಲರಿಗೂ ಗೊತ್ತಿದೆ, ಈ ತರಹದ ದೇವಾಲಯದ ಕರ್ಮಗಳು ಅಥವಾ ಮಾನಸಿಕ ಕರ್ಮಗಳು ಆಗಬೇಕಾದರೆ ಬಹಳ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಯಾವುದೇ ತರಹದ ಕಷ್ಟ ಅಂದ್ರೆ ಕತ್ತಲು, ಕಷ್ಟ ಅಂದ್ರೆ ಏನು? ಕತ್ತಲು. ಬೆಳಕು ಅಂದ್ರೆ ಸುಖ. ನಾವು ಕತ್ತಲಿದ್ದೀವಿ ಅಂದ್ರೆ ಕಷ್ಟದಲ್ಲಿದ್ದೀವಿ, ಒಂದಲ್ಲ ರೀತಿ ಕಷ್ಟ ಇದ್ದೇ ಇರುತ್ತೆ. ಇಲ್ಲಿ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಉಪಯೋಗ ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಸುಖವಾಗಿದ್ದೀನಿ ಅಂತ ಕೈ ಎತ್ತಿ ನೋಡೋಣ, ಸಾಧ್ಯನೇ ಇಲ್ಲ. ಮನುಷ್ಯ ಅಂತ ಭೂಮಿಗೆ ಬಂದ ಮೇಲೆ ಒಂದಲ್ಲ ಒಂದು ರೀತಿಯ ಕಷ್ಟ, ನೋವು, ದುಃಖ, ಕಾರ್ಪಣ್ಯ, ಏನೋ ಒಂದು ಚಿಂತೆ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲವನ್ನು ಭಗವಂತ ಕೊಟ್ರೆ ನಾವೇ ದೇವರಾಗ್ತೀವಿ. ಹಾಗೆ ಏನೋ ಒಂದು ಭಗವಂತ ವಾಪಸ್ಸು ಏನೋ ಒಂದು ಕೊಟ್ಟಿರ್ತಾನೆ, ಕೊಟ್ಟಿರೋದ್ರ ಖುಷಿ ಪಡ್ತೀವಿ, ಏನೋ ಒಂದು ಕಿತ್ಕೊಂಡಿರ್ತಾನೆ ನೋಡಿ, ಅದರಿಂದ ನಾವು ಅಹಂಕಾರ ಕಡಿಮೆ ಆಗುತ್ತೆ ನಮ್ಗೆ. ಇಲ್ಲ ಅಂದ್ರೆ ಮನುಷ್ಯನ ಎಳೆಯಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ಒಂದು ಕತ್ತಲನ್ನು ಹೋಗಲಾಡಿಸು, ನನಗೆ ಬೆಳಕನ್ನು ಕೊಡು ಅಂತ ಹೇಳಿ ದೀಪವನ್ನು ಹಚ್ಚಿದ್ರಿ. ಅದಾದ್ಮೇಲೆ ಅನುಜ್ಞೆಯನ್ನು ಮಾಡಿದ್ರಿ. ಈಗ ಅಕ್ಷತೆಯ ಮೇಲಕ್ಕೆ ಹಾಕಿದ್ರಿ, ಹಾಗೆ ಭೂಮಿ ಕೂಡ ಮುಂದೆ ನಮಸ್ಕಾರ ಮಾಡಿದ್ರಿ. ಇಲ್ಲಿ ಒಂದು ಕಲಶ ಇತ್ತು, ಪೂಜೆ ಮಾಡೋ ಹಾಗಿಲ್ಲ.
ಮತ್ತೆ ಎಷ್ಟು ಕಲಶ ಪೂಜೆ ಮಾಡಬೇಕು? ಮೂವತ್ಮೂರು ಕೋಟಿ ಕಲಶಗಳು. ಆದ ಕಾರಣ ಶಾಸ್ತ್ರ ಪ್ರಕಾರ ನಮಗೆ ಎಷ್ಟು ಬೇಕು ಐವತ್ನಾಲ್ಕು ಕಲಶ ಇಟ್ಟು ವಾರ್ಷಿಕೋತ್ಸವ ಮಾಡ್ತಾ ಇದ್ರು. ಕಡೆಯಾದ್ರು ಮೂವತ್ಮೂರು ಕೋಟಿ ಕಲಶ ಎಲ್ಲಿಯಾದ್ರೂ ಜಾಗ ಇದೆ, ಅದಕ್ಕೆ ಆಗೋದಿಲ್ಲ. ಆದ್ರೆ ಅವರು ಒಂದು ಪ್ರಾರ್ಥನೆ ಮಾಡಬೇಕು. ಆ ಅಕ್ಷತೆ ಮೇಲಕ್ಕೆ ಹಾಕಿದಾಗ ಆಕಾಶಕ್ಕೆ ಹೋಗಿ ಮತ್ತೆ ಅದೇ ಭೂಮಿ ಮೇಲೆ ಬೀಳುತ್ತೆ. ಆಕಾಶದಲ್ಲಿ ಇರ್ತಕ್ಕಂಥ ದೇವತೆಗಳು, ಭೂಮಿಯ ಕೆಳಗಡೆ ಇರ್ತಕ್ಕಂಥ ದೇವತೆಗಳು, ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ದೇವತೆಗಳು ಕೂಡ ನಾವು ಒಂದು ನಮಸ್ಕಾರವನ್ನ ಮಾಡಿದ ಹಾಗೆ ಆಯಿತು. ಅದಾದ ನಂತರ ಸಂಕಲ್ಪ ಅಂತ ಮಾಡ್ಕೊಂಡ್ರು. ಅಂದ್ರೆ ಈ ದಿನ ಒಂದು ಕುಟುಂಬದವರು ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ವಾರ್ಷಿಕೋತ್ಸವ. ಅದ್ರ ಹಿಂದೆ ನಿಮ್ಮ ತಾತನ ಮುತ್ತಾತನ ತಂದೆ ಯಾರೋ ಒಂದು ಶ್ರಮ ಇದೆ ದೇವಸ್ಥಾನಕ್ಕೆ, ಅದರ ಸರಿಯಾಗಿ ಗೊತ್ತಿಲ್ಲ. ಯಾರದು ದೇವಸ್ಥಾನ ಪ್ರತಿಷ್ಠಾಪನೆ ಫೌಂಡರ್ ದಾಸಪ್ಪ ಅಂತ, ಗೋಪಾಲ ದಾಸರು ಅಂತ. ಒಂದು ಸಾವಿರದ ಒಂಬೈನೂರ ಮೂರನೇ ಇಸ್ವಿಯಲ್ಲಿ ಅಂತ ಅನ್ಸುತ್ತೆ, ಸರಿಯಾಗಿ ಗೊತ್ತಿಲ್ಲ ನನಗೆ. ಕರೆಕ್ಟಾ? ಬೋರ್ಡ್ ನೋಡಿದೆ ನಾನು. ಅದು ಲೆಕ್ಕ ಎಷ್ಟು ವರ್ಷ ಆಗಿದೆ? ನೂರ ಇಪ್ಪತ್ತು ವರ್ಷ. ಅದರ ಸಂಖ್ಯೆ ಚೆನ್ನಾಗಿದೆ, ನೂರ ಇಪ್ಪತ್ತು ವರ್ಷ. ಅದ್ರ ಪ್ರಕಾರ ಆ ನಾಮಫಲಕ ಇದೆಯಲ್ಲ, ನೇಮ್ ಬೋರ್ಡ್, ಅದ್ರ ಪ್ರಕಾರ ನೂರ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷ ವಾರ್ಷಿಕೋತ್ಸವ. ಅಂದ್ರೆ ದೇವರು ವಿಶೇಷವಾಗಿ ಈ ಕಲ್ಲಿನ ಕಟ್ಟಡದೊಂದಿಗೆ ಪ್ರತಿಷ್ಠಾಪನೆ ಇಪ್ಪತ್ತು ವರ್ಷ ಆಗಿದೆ. ಜೀರ್ಣೋದ್ಧಾರ ಪ್ರತಿಷ್ಠೆ ಅಂತ ಹೇಳ್ತೀವಿ. ಅದಾದ ನಂತರ ನಾವು ನಿಮ್ಗೆ ಗೊತ್ತಿರುವ ಹಾಗೆ ಯಾವುದೇ ಪೂಜೆ ಮಾಡಬೇಕಾದ್ರೂ ಗಣಪತಿಯಿಂದ ಪೂಜೆ ಮಾಡ್ತೀವಿ. ಅಲ್ಲಿ ಶಿವನ ದೇವಾಲಯದಲ್ಲೆಲ್ಲ ಗಣಪತಿಯ ಆರಾಧನೆ ಮಾಡ್ತೀವಿ. ಇಲ್ಲಿ ವಿಷ್ಣು ಆಗಿರೋದ್ರಿಂದ ಶ್ರೀನಿವಾಸ, ವಿಷ್ಣು ಆಗಿರೋದ್ರಿಂದ ವಿಶ್ವಕ್ಸೇನ ಅಂತ ಹೇಳಿ ನಾವು ಪೂಜೆ ಮಾಡಿದ್ವು. ಯಾಕೆ ಅವರಿಗೆ ಪೂಜೆ ಮಾಡಬೇಕು? ಈಗ ಉದಾಹರಣೆಗೆ ಗಣಪತಿ, ಗಣಪತಿಯಿಂದ ದೊಡ್ಡವರು ಅವರ ತಂದೆ ತಾಯಿ ಶಿವಪಾರ್ವತಿ, ಸೃಷ್ಟಿಕರ್ತ ಬ್ರಹ್ಮ ಸರಸ್ವತಿ, ಅವರಿಗಿಂತ ದೊಡ್ಡವರು ಏಕೋ ನಾರಾಯಣ ಮಹಾವಿಷ್ಣು ಅಂದ್ರೆ ನಾರಾಯಣ. ಅವರೆಲ್ಲರನ್ನು ಬಿಟ್ಟು ಗಣಪತಿಗೆ ಪೂಜೆ ಯಾಕೆ ಮಾಡ್ತೀವಿ? ವೇದವ್ಯಾಸ ವಿರಚಿತ ಸಾಮಗಾನ ಸರಸ್ವತಿ ಸಕಲ ವಿದ್ಯಾ ಗಣಪತಿ ಪ್ರಥಮ ಪೂಜೆಗೆ ಅಧಿಪತಿ. ದೇವತೆಗಳಿಂದ, ಮಾನವರಿಂದ, ರಾಕ್ಷಸರಿಂದ ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನು ಧಾರೆ ಎರೆದು ನೀನು ಪ್ರಥಮ ಪೂಜೆಗೆ ಅಧಿಪತಿಯಾಗು ಅಂತ ಅವರನ್ನ ನೇಮಕ ಮಾಡಿದ್ದಾರೆ. ಈಗ ಉದಾಹರಣೆಗೆ ಶಾಸಕರೆಲ್ಲರೂ ಕೂಡ ಸೇರಿ ಒಬ್ಬ ಮುಖ್ಯಮಂತ್ರಿನ ಆಯ್ಕೆ ಮಾಡ್ತಾರೆ.
ಅದೇ ರೀತಿಯಾಗಿ ನೀನು ಕೂಡ ಪರಲೋಕದಲ್ಲಿ ಅಧಿಪತಿಯಾಗಿರುವಂತ ಅವರು ನೆನಪು ಮಾಡಿದ್ದಾರೆ. ಹಾಗೆ ಯಾವುದೇ ತರಹದ ವಿಘ್ನ ಬಾರದ ಹಾಗೆ ನಿರ್ವಿಘ್ನವಾಗಿ ಸುಸೂತ್ರವಾಗಿ ಈ ಒಂದು ವಾರ್ಷಿಕೋತ್ಸವ, ಈ ದಿನ ನಡೆಯತಕ್ಕಂಥ ಕಾರ್ಯಕ್ರಮಗಳು, ನಾಳೆ ಬೆಳಗ್ಗೆ ನಡೆಯುವ ಕಾರ್ಯಕ್ರಮಗಳು ಮತ್ತೆ ವಿಶೇಷವಾಗಿ ಕಲ್ಯಾಣೋತ್ಸವವನ್ನ ವಿಶೇಷವಾಗಿ ನಡೆಸಿಕೊಡು ಸ್ವಾಮಿ ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ ಹಾಗೆ ವಿಶ್ವಕ್ಸೇನ ಎಂಬತಕ್ಕಂಥ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದು ಕೂಡ ಆಯಿತು. ಅದಾದ ನಂತರ ಒಂದು ಶುದ್ಧ ಪುಣ್ಯ ಅಂತ ಆಗಲೇಬೇಕು. ಮನೆಯಲ್ಲಿ ಪೂಜೆ ಮಾಡಿ ಅಥವಾ ದೇವಾಲಯ ಮಾಡಿ ಒಂದು ಪೂಜೆ ಅಂತ ಆ ಒಂದು ಶುದ್ಧ ಪುಣ್ಯ ಆಗ್ಬೇಕು. ಯಾಕಂದ್ರೆ ಸ್ಥಳ ಶುದ್ಧಿಗೋಸ್ಕರ, ಆಲಯ ಶುದ್ಧಿಗೋಸ್ಕರ, ನಮ್ಮ ದೇಹ ಶುದ್ಧಿಗೋಸ್ಕರ ಆ ಗೋಮೂತ್ರವನ್ನ ಮಿಶ್ರಣ ಮಾಡಿ ವಿಶೇಷವಾಗಿ ಅದನ್ನು ಕೂಡ ನಿಮಗೆ ಪ್ರೋಕ್ಷ ಮಾಡಿದ್ದಾಯಿತು. ಅದಾದ ನಂತರ ಕೈಗೆ ಕಂಕಣವನ್ನ ಕಟ್ಕೊಂಡಿರುವುದು. ಯಾಕೆ ಕೈಗೆ ಕಂಕಣವನ್ನ ಕಟ್ಟಿಕೊಳ್ಳಬೇಕು? ಅದು ಯಾರು ಬೇಕಾದ್ರೂ ಕಟ್ಕೊಳ್ಬೋದು, ಅದು ತೊಂದರೆ ಇಲ್ಲ. ಕಾರಣ ಇಷ್ಟೇ, ಸ್ಪರ್ಶ ಸ್ಪರ್ಶ ದೋಷ ನಿವೃತ್ತಿ ಅಂತ, ಸರ್ವ ವಿಘ್ನ ನಿವಾರಣಾರ್ಥ ರಕ್ಷಾಬಂಧನ ಕರಿಷ್ಯೆ. ಅಂದ್ರೆ ನಮ್ಗೆ ಯಾರೋ ದೂರದ ಸಂಬಂಧಿಕರು ಅಂತ ಇಟ್ಕೊಳ್ಳಿ, ತೀರ್ಕೊಂಡಿರ್ತಾರೆ. ಈ ಪೂಜೆ ಪಾಲ್ಗೊಂಡಿದ್ದಾರೆ ಇವರಿಬ್ಬರು, ಇವರೆಲ್ಲರೂ ಬರುವ ಕೂತ್ಕೊಂಡಿದ್ದಾರೆ ನಾಲ್ಕು ಜನ, ಅಂದ್ರೆ ಎರಡು ಜೋಡಿ. ಇಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ನಾನು ಮಧ್ಯಾಹ್ನದವರೆಗೂ ಇಲ್ಲೇ ಇರಬೇಕು, ಹೋಗುವಾಗಿಲ್ಲ. ಯಾವುದೋ ಒಂದು ಮರಣ ಅಂತ ಆಯ್ತು, ಸೂತ್ರ ಅಂತ ಬಂತು, ಯಾವುದೋ ಒಂದು ಜನನ ಅಂತ ಆಯ್ತು, ಕುರುಡು ಅಂತ ಬಂತು. ಈ ಅಂಟು ಮುಟ್ಟು ಕುರುಡು ಸೂತ್ರ ನಮಗೆ ಬಾರದೇ ಇರಲಿ ಅಂತ ಕಟ್ಕೊಳ್ಳೋದಿಲ್ಲ. ಯಾರು ತೀರ್ಕೊಂಡು ಹೋಗೋದು ಅವ್ರಿಗೆ ಇಷ್ಟ ಇಲ್ಲ, ಅದು ಸುದ್ದಿ ಗೊತ್ತಾಗಿದೆ, ಬೇರೆ ಕಡಿಮೆ ಇಲ್ಲ, ಹೊರಗಡೆ ಹೋಗ್ಬೇಕು ಅವರು, ಅಥವಾ ಬೇರೆ ಯಾರಾದ್ರೂ ಪೂಜೆ ಮಾಡ್ಬೇಕು. ಯಾರೋ ಜನನ ಅಂತ ಆಯ್ತು, ಕುರುಡು ಅಂತ ಬಂತು, ಇರುವಾಗಿಲ್ಲ, ಅಲ್ಲಿ ಹೋಗೋಕೆ ಇಷ್ಟ ಇಲ್ಲ, ದೂರ ಸಂಬಂಧ, ಅದು ವಿಷಯ ಗೊತ್ತಾಗಿದೆ. ಇದನ್ನ ಕಟ್ಕೊಂಡಿದ್ದಾದ್ಮೇಲೆ ಅಕ್ಕನ ಸಂಬಂಧವರು ಏನಾದ್ರು ಕೂಡ ಅಥವಾ ದೂರ ಸಂಬಂಧ ಏನಾದ್ರು ಕೂಡ ಆ ಅಂಟು ಮುಟ್ಟು ಕುರುಡು ಸೂತ್ರ ನಿಮಗೆ ತಾಗೋದಿಲ್ಲ, ಅದು ನಿಮ್ಗೆ ಸಂಬಂಧ ಇರೋದಿಲ್ಲ. ನೀವು ಧೈರ್ಯವಾಗಿ ನಾಳೆ ಪೂರ್ತಿ ಪೂಜೆ ಮುಗಿಯುವ ತನಕ ಕೈಯಲ್ಲಿ ಕಂಕಣವನ್ನು ಕಟ್ಕೊಂಡು ಇರಬಹುದು. ಅದಕ್ಕೋಸ್ಕರ ಮಾಡಿರೋದು. ಮದುವೆಯಲ್ಲೂ ಕೂಡ ಕಂಕಣ ಕಟ್ತಾರೆ.